ಶರಾವತಿಯ ಮಕ್ಕಳಿಂದ ಹೆಸರುವಾಸಿಯಾಗಿರುವ ರಾಜ ರಾಣಿ ರೋರರ್ ರಾಕೆಟ್ ಮೈದುಂಬಿ ಹರಿತಾ ಇದ್ದು, ಸೋದರರನ್ನ ನೋಡಲು ಸಾವಿರಾರು ಪ್ರವಾಸಿಗರು ಈತ ಹೆಜ್ಜೆ ಹಾಕ್ತಿದ್ದಾರೆ. ಹೌದು, ಗುರುವಾರ ಲಿಂಗನಮಕ್ಕಿ ಜಲಾಶಯದಿಂದ ಡ್ಯಾಂನ ಗೇಟ್ ಅನ್ನು ತೆರೆಯಲಾಗಿದ್ದು, ವಿಶ್ವವಿಖ್ಯಾತ ಜೋಗ ಜಲಪಾತದ ನೀರಿನ ರಭಸ ಜಾಸ್ತಿಯಾಗಿದೆ. ಇದೇ ಕಾರಣಕ್ಕೆ ಜೋಗವು ಮೈದುಂಬಿ ಹರಿತಾ ಇದೆ. ವಿಶ್ವದೆಲ್ಲೆಡೆ ಹೆಸರುವಾಸಿಯಾಗಿರುವ shivamogga ದ ಜೋಗ ಜಲಪಾತವು ಕರ್ನಾಟಕದ ಪ್ರವಾಸೋದ್ಯಮವನ್ನ ಇನ್ನೊಂದು ಮಟ್ಟಕ್ಕೆ ಕೊಂಡೊಯ್ಯುತ್ತೆ. ಇದೇ ಕಾರಣಕ್ಕೆ ದೇಶದ ನಾನಾ ಭಾಗಗಳಿಂದ ಪ್ರವಾಸಿಗರ ದಂಡು ಧಾವಿಸ್ತಾ ಇದೆ. ಮಳೆಗಾಲದಲ್ಲಿ ಎಲ್ಲರನ್ನ ತನ್ನತ್ತ ಸೆಳೆಯುವ ಈ ಜಲಧಾರೆ ವರ್ಷದ ಎಲ್ಲಾ ದಿನವೂ ಪ್ರವಾಸಿಗರನ್ನ ಸೆಳೆಯುತ್ತೆ.
Jog falls.
ಜೋಗ ಜಲಪಾತ ಅಂದ್ರೇನೆ ಕಣ್ಣಿಗೆ ಒಂದು ಹಬ್ಬ. ಅದರಲ್ಲೂ ಮಳೆಗಾಲದ ಸಂದರ್ಭದಲ್ಲಿ ನೀವೇನಾದ್ರೂ ಜೋಗ ನೋಡೋದಕ್ಕೆ ಹೋಗ್ತೀರಿ ಅಂದ್ರೆ ಕಳ್ದೋಗ್ಬಿಡ್ತೀರಿ ಅಂತಾನೆ ಹೇಳ್ಬೋದು. ಇದೀಗ ಲಿಂಗನಮಕ್ಕಿ ಜಲಾಶಯದಿಂದಲೂ ಕೂಡ ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿ ನದಿಗೆ ನೀರನ್ನ ಹರಿಸಿರೋದ್ರಿಂದ ಜೋಗದ ವೈಭವ ದುಪ್ಪಟ್ಟಾಗಿದೆ. ರಾಜ ರಾಣಿ ರೋರ ರಾಕೆಟ್ಗಳು ಮೈದುಂಬಿ ಹರಿತಾ ಇದ್ದಾವೆ. ಈ ದೃಶ್ಯ ವೈಭವ ಎಲ್ಲರನ್ನ ತನ್ನತ್ತ ಸೆಳೀತಾ ಇದೆ. ಈಗಾಗಲೇ ದಾಖಲೆಯ ಪ್ರಮಾಣದಲ್ಲಿ ಜೋಗ ಜಲಪಾತವನ್ನ ನೋಡೋದಕ್ಕೆ ಪ್ರವಾಸಿಗರ ದಂಡು ಬರ್ತಾ ಇದೆ. ಈಗ ಲಿಂಗನಮಕ್ಕಿ ಜಲಾಶಯದಿಂದ ನೀರನ್ನ ಹೊರಬಿಟ್ಟಿರೋದ್ರಿಂದ ಜೋಗದ ವೈಭವ ಮತ್ತಷ್ಟು ಜಾಸ್ತಿ ಆಗಿರೋದ್ರಿಂದ ಪ್ರವಾಸಿಗರ ಸಂಖ್ಯೆ ಮತ್ತಷ್ಟು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಅದು ಕೂಡ ವೀಕೆಂಡ್ ಬರ್ತಾ ಇದೆ. ವೀಕೆಂಡ್ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಫ್ರೀ ಇರ್ತಾರೆ. ಹೋಗಿ ಒಮ್ಮೆ ನಮ್ಮ ಜೋಗವನ್ನ ನೋಡ್ಕೊಂಡ್ ಬರೋಣ ಅಂತ ಇತ್ತ ಹೆಜ್ಜೆ ಹಾಕುವವರೇ ಜಾಸ್ತಿ. ಹಾಗಾಗಿ ನಾಳೆ ಮತ್ತು ನಾಡಿದ್ದು ಜೋಗ ಜಲಪಾತದ ವೀಕ್ಷಣೆಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಿಜಕ್ಕೂ ಕೂಡ ಆ ರಾಜ ರಾಣಿ ರೋರರ್ ರಾಕೆಟ್ಗಳು ಮೈದುಂಬಿ ಹರಿತಾ ಇರುವಂತದ್ದು ಪ್ರಕೃತಿ ಪ್ರಿಯರ ತನ್ಮನವನ್ನ ಸೆಳೀತಾ ಇದೆ. ಎಲ್ಲರೂ ಕೂಡ ಈ ಜೋಗ ಜಲಪಾತವನ್ನ ನೋಡ್ಬೇಕು ಅಂತ ಈತ ಹೆಜ್ಜೆ ಹಾಕ್ತಾ ಇದ್ದಾರೆ.
ಫೋನ್ ಮಾಡಿ ಜೋಗದ jog falls ಬರ್ರಿ. ಆಯ್ತು.